ಎಲ್ಲರಿಗೂ ನಮಸ್ತೆ, ಮತ್ತೊಂದು ಹೊಸ ವಿಡಿಯೋಗೆ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಆಕಾಶ್ ಅವ್ರದ್ದು ಸೋಲಿಸ್ ಟ್ರ್ಯಾಕ್ಟರ್ ಐತಲ್ಲ, ಅದನ್ನ ತಗೊಂಡು ಸ್ಟಂಟ್ ಮಾಡೋಣ ಅಂತ ಹೋಗ್ತಿದ್ವಿ. ಬನ್ನಿ ನೋಡೋಣ ವಿಡಿಯೋ ಹೇಗಿರುತ್ತಂತ.
ಈ ಕಡೆ ಗುಂಡಿ ಹೊಡೆದೇವ್, ಈಗ ಆ ಕಡೆ ಗುಂಡಿ ಹೊಡಿಸ್ಬೇಕು. ಅಂದ್ರೆ ಒಂದ್ ನಮ್ದು ಬಟನ್ ಐತಲ್ಲ, ಈ ಕಡೆ ಇರೋ ಚೆನ್ನಾಗೈತಿ ಟೈರು, ಆ ಕಡೆ ಇರೋ ಸ್ವಲ್ಪ ಡಲ್ ಐತಿ. ಅದಕ್ಕ
ಎಷ್ಟು ಟೈಟ್ ಮಾಡಕ್ ಎಷ್ಟು ಟೈಟ್ ಮಾಡಕ್ ಸ್ಪಾನರ್ ಐತನ?
ಅವ್ರ ಗಾಡಿ ಸೀಲ್ ಹೊಡೆದಾರಲ್ಲ, ಅದನ್ನ ಟೈಟ್ ಮಾಡಕ್ ರೇಜಿಂದ.
ಎಷ್ಟು ಲೀಟರ್?
ಹಾ, ಆ ಕಡೆ ನೋಡಂಬಾರ, ಈ ಟೂಲ್ ಬಾಕ್ಸ್ನಾಗ ಯಾವ್ದು ಬರ್ತೈತೆ. ಈ ಗಾಡಿದ್ ಸೀಲ್ ಹೊಡೆದಾರ್ರಿ, ಈ ಗಾಡಿದ್ ಸೀಲ್ ಹೊಡೆದಾರ ನೋಡ್ರಿ. ಇದು ಕಂಪ್ನಿ ಸೀಲ್ ಇರ್ತೈತಿ ಇಲ್ಲಿ ಒಂದು ಎಕ್ಸ್ಲೇಟರ್ ಟೈಟ್ ಆಗಂಗ. ಅದಕ್ಕೆ ಇದನ್ನ ಫಾನದ ಸ್ವಲ್ಪ ಲೂಸ್ ಮಾಡ್ರಿ, ರೇಜ್ ಇನ್ನೂ ಜಾಸ್ತಿ ಆಗತ್ತೆ, ಪಿಕಪ್ ದಮ್ ಗಾಡಿದು. ನೋಡ್ ಐತನ ಪಾನ? ಹಾ, ಏನ
ಏನಾರ ಕಡಿಮೆ ಪ್ಲೇಯರ್ ಏನಾರ ಇದ್ರೆ ನೋಡ.
ಆಯ್ತು ನೋಡ್ಲೆ ಪಾನ.
ಐತ್ ಬಾರ ಪಾನ. ಎಷ್ಟ್ರದ್ ಬೇಕು ಹೇಳ? ಹತ್ತು ಹನ್ನೊಂದು ಬರ್ತೈತೆ.
ಅದನ್ನ ಎದಕ್ ಕೊಡಿಸ್ತೀವಿ ಬಿಡ ಸುಮ್ಮನೆ.
ಏ ಬರ್ತೈತೆ ತಡಿ, ಲೂಸ್ ಮಾಡ್ತಾನೆ ರೇಸ್. ಮತ್ತೆ ಹಿಡ್ಕೊ ಬರ್ಲಿ ಇಲ್ಲಿ ಫೋನ್. ಫುಲ್ ಲೂಸ್ ಮಾಡೋಣ. ಹಿಡ್ಕರ ಫೋನ್.
ಈ ಕಡೆ ಈ ಕಡೆ.
ಟೈಟ್ ಮಾಡ್ಬೇಕಾ? ಟೈಟ್ ಯಾಕ? ಐಡ್ಲಿಂಗ್ ಜಾಸ್ತಿ ಇರ್ತೈತಲ್ಲ, ಟೈಟ್ ಮಾಡ್ರಿ. ಸೀಲ್ ಹೊಡ್ದೆಲ್ಲ ಕದ್ಲಾ ಪಿದ್ಲಿ ಮಾಡ್ಬಿಟ್ರನ್ರಿ ಆಕಾಶ ಅವ್ರ ಗಾಡಿದು.
ಥರ್ಡ್ ಥರ್ಡ್ ಇರ್ಬೇಕು ಕಡೆ ಈಗ.
ಓಲ್ಡೆಲ್ಲ ಹೊಡಿಬೋದು.
ಸ್ವಲ್ಪ ತಿರುಗಿ ಬರುತ್ತೆ ಸ್ವಲ್ಪ.
ಇದೇನು ಉಲ್ಟಾ ಎಲ್ಲರದು ಹಿಂಗೆ ಲೂಸ್ ಮಾಡಿದ್ರೆ ಈ ಕಡೆ ಇರ್ತೈತಿ,
ಟೈಟ್ ಮಾಡೋಕ್ಕಾಗಲ್ಲ, ಕರೆಕ್ಟ್ ಐತದ, ಹಂಗೆ ಟೈಟ್ ಮಾಡೋದು.
ಕೈಯಾಗ ಬರ್ತೈತಿ ತಡಿ. ಸೀಲ್ ಹೊಡೀರಿ, ಎಲ್ಲ ಗಾಡಿಗೂ ಸೀಲ್ ಹೊಡೀರಿ, ಆರಿಸ್ರಿ, ವಿಡಿಯೋ ಮಾಡ್ರಿ. ಬಟ್ ಹುಷಾರು ಏನಾರ ಮಾಡ್ರಿ, ಹುಷಾರಾಗಿರ್ರಿ. ಸಾಕ ಟೈಟ್? ಒಟ್ಟು ಆರ್ಸೋದ್ ಬಿಡ್ಬೇಡ್ರಿ, ಅವ್ ಏನಾರ ಆಗ್ಲಿ ಗಾಡಿ ಆರ್ಸೋದ್ ಬಿಡ್ಬೇಡ್ರಿ. ಚೈನ್ ತೆಗಿತೀಯಾ? ಮತ್ ಬಕಣದ ಇಟ್ಕೊಂಡ್ ಹೋದಿರಪ್ಪ ಚೈನ್ ಯಾರ ಹುಡ್ರು.
ಯಾಕಶ ಬಂಪರ್ ಇಟ್ಕೊಂಡು ಅರಸ್ಬಾರ್ದಲ್ಲಿ.
ಯಪ್ಪ ದೇವ್ರೆ,
ಏನು ತೊಗೊಂಡಾರಲ್ಲ ಅಲ್ಲ ಬಂಪರ್ ಅಂದ್ರೆ ಯಾವ್ದ ಕಾರಣಕ್ಕೆ ಹಾರಲ್ಲ ನೋಡಪ್ಪ ಅಂತ.
ಪೊಲೀಸ್ ಗಾಡಿ five zero one five stunt ಮಾಡಕ್ ನೋಡಕತ್ತಾರ್ರಿ ಗಾಡಿ. ಓಯ್ ನೀನ್ ಹಿಂದಕ್ ಬಿಡಲೆ ತಡಿಯ. ಓಯ್ ಹಿಂಗ ಹಿಂಗ್ ಸರಿ ಆಗಲ್ಲ, ಯಾಕಂದ್ರ ಒಳಗಡೆ ಇದು ದಿಂಡ ಐತಿ, ಹಂಗ ಆಗ್ಬೇಕು. ಈಗ ನಮ್ ಗಾಡಿ ನಿಂತೈತಲ್ಲ ಹಂಗ ಆಗ್ಬೇಕು. ಹಂಗ ಬಾ ರಿವರ್ಸ್. ಅವ್ನ ಹಿಂದಕ್ ಬಿಡ್ತಾನ ತಡಿ. ಇದು ಐವತ್ತು ಎಚ್ ಪಿ ಗಾಡಿ ರೀ, ಅದು ನಮ್ದು ನಲ್ವತ್ತೈದು ಎಚ್ ಪಿ ಗಾಡಿ. ಬಂಪರು ಉಚ್ಚಕ್ ಈಗ ಆಲ್ರೆಡಿ ಹೊಲಕ್ಕೆ ಬಂದವಿ, ನೋಡ್ತೇವ್ರಿ ಹಂಗೆ ನಾರ್ಮಲ್ ಆಗಿ ಸ್ಟಂಟ್ ಮಾಡ್ತೇವೆ. ಬಂಪರ್ ಇಟ್ಕೊಂಡ್ ಏನಾಗುತ್ತಂತ ನೋಡೋಣ. ಓಯ್ ಓಯ್ ನಿಂತ್ಕಾರಲೇ ನೀ ಅವನಲೇ, ಈ ಕಡೆ ನಿಂತ್ಕಾರಲೇ, ಈ ಕಡೆ ಲೇ ಆತ ನಿಲ್ಸಲೇ. ಹಿಂಗ ನೋಡಲ್ಲ ಕಾಣಿಸ್ತದೆ. ಗಾಡಿ ಕಾಣಂಗ್ ಕರೆಕ್ಟಾಗಿ ಹಿಡ್ಕ ಅಷ್ಟ, ವಿಡಿಯೋ ಕ್ಲೀನಾಗಿ ಬರ್ಲಿ. ಸ್ವಲ್ಪ ದೂರ ಹೋದ ಝೂಮ್ ಕಮ್ಮಿ ಮಾಡಷ್ಟ ಹಿಂಗ. ಈ ಕಡೆಗೆ ಬಾ ಇನ್ನೊಂದು ಸ್ವಲ್ಪ.
ಹಾ ಪೂರ್ತಿ ಮಬ್ಬತ್ತಲ್ಲ ಅದು.
ಹಾಂ ಬ್ರೈಟ್ನೆಸ್ ಹಂಗೆ ಬರ್ತೈತೆ ಅದು.
ಹಾಂ ಹೇಳ್ರಿ, ಏನ್ರಿ?
ಗುಂಡಿ ದೊಡ್ಡದಾಗ್ಬೇಕು,
ಏನೈತ್ರಿ ನಿಮ್ಮ ಅಭಿಪ್ರಾಯ? ನಿಮ್ಮ ಅಭಿಪ್ರಾಯ ಹೇಳ್ರಿ.
ಗುಂಡಿ ದೊಡ್ಡದಾಗ್ಬೇಕು ನಮ್ಮ ಅಭಿಪ್ರಾಯ ಅದೇ.
ಜಸ್ಮಿ ತರ್ಸನ್ರಿ.
ಕರ್ಸನ ಕೆಸರು ಹೊಡಿಲಿ ನೋಡೋಣ
ಹಾಂ ಕರ್ಸು. ಕೆಸರ ಜಾರುತ್ತೆ ಆರಲ್ಲ.
ಬ್ರೋ. ನಿಮ್ದು ಕೆಸರು ಅಂದ್ರೆ ಈಗ ಇವಾಗ ಮೋಸ್ಟ್ಲಿ ಹೊಳೆ ಗೊಬ್ಬರಕ್ಕೆ ಅನ್ಸುತ್ತೆ.
ಬ್ಯಾಟ್ರಿ ನೋಡ್ರಿ ಅಂತ ದೇವ್ದ ಐತಿ, ಬಂದು ನೋಡ್ಕೊಂಡ್ ತಗೊಂಡ್ ಹೋಗ್ಬಿಡ್ರಿ ಗಾಡ್ಯಾಗ, ಕಳವು ಮಾಡ್ಕೊಂಡ್ ಹೋಗ್ರಿ.
ಕಳವ್ ಮಾಡ್ರಿ. ಅದಕ್ಕೇನ್ ಲಾಕಿಲ್ಲ
ಪಾನ ಎಲ್ಲ ಏನಿಲ್ಲ, ಬರೀ ಒಂದು ಇದು ಅಷ್ಟ. ಎಲ್ಲಾರ ನಿಂದಿರ್ಸ ನೋಡ್ಕೇರಿ ತಗೊಂಡ್ ಹೋಗ್ಬಿಡ್ರಿ.
ಇನ್ನೇನೈತಿ? ಚೈನ್ ಎಲ್ಲೈತಿ? ಎಲ್ಲೈತಿ ಅಂತ?
ಚೈನ್ ಇಲ್ಲ ಇಲ್ಲ ಇತ್ತ ಐತಿ, ತಗ್ಗಿಕಂದು ಹೋದ್ರೆ ಏನಿಲ್ಲ ಯಾವನಾರ ಐತಿ.
ಎಲ್ಲೈತಿ?
ಹ್ಞೂ ಏನು ಮಾಡೋದು ಈಗ ನೆಕ್ಸ್ಟ್?
ನೆಕ್ಸ್ಟ್ ಮನೆಗೆ ಹೋದ ಉಣ್ಣೋದು ಮಕ್ಕಳದು. ಹಸಿ ಅಂತ ಉಣ್ಣೇನು ಅಲ್ಲ. ಅಲ್ಲಿ ಆದ್ರೆ ಹಸಿ ಇರಲ್ಲ ಬಿಳ್ಳೆ. ಮಳೆಗಾಲದಾಗ ನೆನೆಯೋದ ಬೇರೆ, ಇದ ಬೇರೆ. ಮಳೆಗಾಲದಾಗ ಹೆಂಗ್ ಇಳಿ ಹಂಗ ಒಂದ್ ನಿಮಿಷಕ್ಕೆ ದೇವ್ ಎಲ್ಲ ಒಂದ್ ವಾರ ಇವೆಲ್ಲ ಕಿತ್ತ ಆಟ ಅಲ್ಲ.
ಏ ಪರ್ಮೆ,
ಹಸಿ ಯಾರು ಬಿಸಿಲಿಗೆ ಏನು ಹಸಿ ಇರ್ತಾವ?
ಸ್ವಲ್ಪ ಕೆಸರಿದ್ರೆ ಗುಂಡಿ ಹೊಡಿತದೆ, ಮತ್ತೆ ಅಲ್ಲೇ ಬಟನ್ ಗ್ರಿಪ್ ಹೊಡಿತದೆ, ಬಟನ್ ಗ್ರಿಪ್ ಹೊಡಿತದೆ.
ಕೆಳಗ್ ಕೆಳಗೆ ಹಸಿ ಇರಲ್ಲ, ಕೆಳಗೆ ಹಸಿ ಇರಲ್ಲ ಬಿಳ್ಳೆ. ಅಲ್ಲಿ ಯಾವ್ದು ಅದು ಯಾವ್ದೋ ಒಂದ್ ಸ್ವಲ್ಪ ನೀರು ಬಾ.
ಅಭಿಷೇಕ್ ಅವರು ಬಾರಿ ಹೊಡಿತಿದ್ದಾರೆ.
ಭಾರಿ ಡ್ರೈವಿಂಗ್ ಅಪ್ಪ ಅಭಿದು.
ಬಂದ್ ಮಾಡ್ಕೋಬೇಡ. ಏ ಮುರಳಿ, ಕ್ಲೀನ್ ಮಾಡ.
ಹಿಡ್ಕಂತ ಎರಡು ಹಿಡ್ಕ.
ಏ ಎರಡು ಕೈಯಾಗ ಹೆಂಗ್ ಫೋನ್ ಹೊಡ್ಕೋಬೇಕಲ್ಲ? ಹೇಳ್ದಡ್ಕ ಹೇಳ್ದಡ್ಕ ಬಿಡ.
ನೀವ ವಿಡಿಯೋ ಎಕ್ಸಸೈಸ್ ಮಾಡ್ಕೋಬೇಕಪ್ಪ ಇಬ್ಳಾರ.
ಹಿಂಗ ಜೀರೋ ಪಾಯಿಂಟ್ ಫೈವ್ ಒಳಗೆ ಮಾಡು, ಒಮ್ಮೆ ಒನ್ ಒಳಗೆ.
ಅದ್ರಾಗ ಬೇರೆ ಬರ್ತದೆ.
ಎಲ್ಲಿ ಹೋಗೋಣ?
ಆ ಕಡೆ ಬಾರ್ಲೆ.
ಅವೆಲ್ಲ ಕಟ್ ಆಗ್ಯಾವಲ್ಲ ಅಂದ್ರಾಗ.
ಏ ಅವು ಒಂದೊಂದು ಪೈಪ್ ಹೋಗ್ಯಾವು, ಹಾಕ್ಬೇಕು.
ಹೊಡ್ದ ಮಗನೇ ಅವ್ನ ಚಡ್ಡ.
ಹ್ಮ್
ಸುಮ್ ಕಂಟಿನ್ಯೂ ಮಾಡ್ಕೊಂಡಿದ್ದೆ.
ಕಂಟಿನ್ಯೂ ವಿಡಿಯೋ ಮಾಡೋದು ಎಲ್ಲ ಫಿಲ್ಟರ್ ಹಾಕ್ಬಾರ್ದು, ಜನಕ್ಕೆ ಏನು ಇರ್ಬಾರ್ದು, ಎಲ್ಲ ಕ್ಲಿಯರ್ ಹೆಂಗೆ ಹಂಗೆ ತೋರಿಸ್ಬೇಕು. ಮುಳ್ಳಾದವ ಬರೇ ಕಡೆಗೆ ಕಾಣಂಗಿಲ್ಲ ವಿಡಿಯೋದಾಗ ಗಾಡಿ. ಈ ಕಡೆ ಬಾರ್ಲೆ ಮುರಳಿ, ಕಾಣಿಸ್ತತಿ.
ಏ ಬಂಪರ್ ಚಮಟ ಆರಲ್ಲಪ್ಪ. ಹ್ಮ್ ಏನ್ ಅನ್ಸ್ತತೆ ಹೇಳ ಅನಿಸಿಕೆ, ನಿನ್ನ ಅನಿಸಿಕೆ?
ನಂದು ವೆಯ್ಟ್ ಆಗುತ್ತಲ್ಲ.
ಇನ್ನ ಐಟ್ ಆಗ್ಬೇಕಾ?
ಬಂಪರ್ ಏ ಹೈಟ್ ಅಲ್ಲ, ಬಂಪರ್ ವೇಟ್ ಜಾಸ್ತಿ.